ಯಾಕಣ್ಣ ಇಷ್ಟೊಂದು ಲೇಟ್ ಮಾಡಿ ಬಂದೆ? ಅಣ್ಣ, ಬರ್ಬೇಕಾದ್ರೆ ಅವ್ರು ಭೇಟಿ ಆಗ್ಲಿಲ್ವಾ?
ಯಾರಮ್ಮ?
ಅಣ್ಣ, ನಿನ್ನನ್ ಕೇಳ್ಕೊಂಡು ಮೋಹನ್ ಬಂದಿದ್ರು. ಅವರು ಮನೇಲಿಲ್ಲ ಅಂತ ಹೇಳ್ದೆ, ಅದಕ್ಕೆ ನಿನ್ನ ಕರ್ಕೊಂಡ್ ಬರ್ತೀನಿ ಅಂತ ಅವರೇ ಬಂದ್ರಲ್ಲ.
ಎಂತ ಹುಚ್ಚಮ್ಮ ನೀನು! ನಾನು ಬರುವವರೆಗೂ ಕುಂದ್ರಿಸೋದನ್ನು ಬಿಟ್ಟು ಯಾಕಮ್ಮ ಕಳಿಸಿದೀಯಾ? ತಂಗಿ, ಆದರೂ ಬಡವರಾಗಿ ಹುಟ್ಟಬಾರದಮ್ಮ ಈ ಭೂಮಿಯ ಮೇಲೆ. ಯಾಕಂದರೆ ನಾವು ಆ ಗೌಡ ಶ್ರೀಮಂತ ರಾವಣ ಗೌಡನಿಗೆ ನಾವು ಕೊಡಬೇಕಾದ ಸಾಲದಲ್ಲಿ ಇದ್ದ ಮನೆ ಕೊಟ್ಟರು ಕೂಡ ಕೊನೆಗೂ 3000 ಸಾಲ ಉಳಿಯತಂದ ಗೌಡ. ತಾಯಿ, ನಮ್ಮನ್ನು ಬದುಕಿಸಿ ಕೊಲ್ಲುವಕ್ಕಿಂತ ಅಣ್ಣ ತಂಗಿಯರ ಪ್ರಾಣ ಒಂದೇ ಬಾರಿ ತೆಗೆದು ಬಿಡು ತಾಯಿ, ತೆಗೆದು ಬಿಡು. ಯಾಕಂದರೆ ನಿನಗೆ ಬೇಕಾಗಿದ್ದು ಬಡವರಲ್ಲ, ಶ್ರೀಮಂತರು. ಶ್ರೀಮಂತರು ಅದ್ದೂರಿಯಾಗಿ ನಿನ್ನ ಪೂಜೆ ಮಾಡುತ್ತಾರೆ. ಒಪ್ಪತ್ತಿನ ತುತ್ತಿಗೂ ಗತಿ ಇಲ್ಲದ ನಾವು ನಿನಗೆ ಆತ್ಮ ಪೂಜೆ ಮಾಡಿದರೆ ಎಲ್ಲಿ ಕೇಳಬೇಕಮ್ಮ ಈ ಬಡವರ ಕೂಗು? ಇಂದಿನ ಕೆಟ್ಟ ಸಮಾಜದಲ್ಲಿ ಹೊಂಚು ಹಾಕಿ ಲಂಚ ತಿನ್ನೋ ಅಧಿಕಾರಿಗಳಿವೆ ಎಂದು ತಿಳಿದಿದ್ದೆ. ಆದರೆ ದೇವರು ಕೂಡ ಲಂಚಕ್ಕೆ ಆಸೆ ಮಾಡುತ್ತೇನೆಂದು ನಾನು ಎಂದೂ ಭಾವಿಸಿರಲಿಲ್ಲ ತಾಯಿ.
ಅಣ್ಣ, ಯಾಕಣ್ಣ ಈ ರೀತಿ ಮಾತಾಡ್ತಾ ಇದೀಯಾ? ನಿನ್ನ ತಂಗಿನ ಕೆಲ್ಸಕ್ಕೆ ಕರ್ಕೊಂಡು ಹೋದ್ರೆ ನಿನ್ನ ತಂಗಿಯ ಕಂಡ ಕರಕೋದು ಅಂತ ನನ್ನನ್ನು ದುಡಿಯೋದನ್ನು ಬಿಡಿಸಿ ನೀನು ಒಬ್ಬನೇ ದುಡಿದ್ರೆ ಏನನ್ನ ಪ್ರಯೋಜನ? ಅಣ್ಣ, ಹಿರಿಯರು ಹೇಳಿಲ್ವೇನನ್ನ, ಕುಳಿತು ಉಂಡರೆ ಕುಡಿಕೆ ಹೊಣ್ಣದು ಸಾಲದು ಅನ್ನೋ ನಾನುಡಿಯನ್ನು ಕೇಳಿಲ್ವಾ? ನೋಡೋಣ, ಇನ್ ಮುಂದೆ ನಾಳೆಯಿಂದ ನಾನು ನಿನ್ ಜೊತೆ ಕೆಲ್ಸಕ್ಕೆ ಬರ್ತೀನಿ, ನೀನು ಬೇಡ ಅನ್ಬೇಡ ಅಷ್ಟೇ.
ಯಾಕಮ್ಮ ನೀನು ನನ್ನ ಜೊತೆ ಕೆಲಸಕ್ಕೆ ಬರುವುದೇ? ಈ ಅಣ್ಣನ ಮೇಲೆ ಭೇದ ಭಾವ ಬತ್ತೇನು ತಂಗಿ? ನೀನು ಕೆಲಸ ಮಾಡುವುದು ಸಾಧ್ಯವಿಲ್ಲಮ್ಮ. ಯಾಕಂದರೆ ನಿನಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವವರೆಗೂ ನನಗೆ ಸಮಾಧಾನವಿಲ್ಲ.
ಋತುಮತಿಯಾಗಿ 3-4 ವರ್ಷಗಳವಾದರೂ ವರವೇ ಬಂದಿಲ್ಲವೆಂದು ಈ ಕೆಟ್ಟ ಸಮಾಜ ಚುಚ್ಚಿ ಚುಚ್ಚಿ ಮಾತನಾಡುವುದು ನನ್ನ ಕಿವಿಯಿಂದ ಕೇಳಿಕೊಳ್ಳುವಷ್ಟು ಶಕ್ತಿ ನನಗಿಲ್ಲಮ್ಮ.
ಅಣ್ಣ, ಈ ಸಮಾಜದ ಬಗ್ಗೆ ನೀನ್ ಯಾಕನ್ನ ತಲೆ ಕೆಡಿಸ್ಕೊಳ್ತೀಯಾ? ನಮಗೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೆ ಈ ಸಮಾಜ ಏನಾದ್ರೂ ತಂದು ಕೊಡುತ್ತೇನನ್ನ? ಉಡೋದಕ್ಕೆ ಬಟ್ಟೆ ಇಲ್ಲ ಅಂದ್ರೆ ಈ ಸಮಾಜ ಏನಾದ್ರೂ ತಂದು ಕೊಡುತ್ತೇನನ್ನ? ಅಂತದ್ರಲ್ಲಿ ಈ ಸಮಾಜದಲ್ಲಿ ಒಳ್ಳೆಯವರಿಗೂ ಒಂದು ಮಾತು, ಕೆಟ್ಟವರಿಗೂ ಒಂದು ಮಾತು ಇದ್ದೇ ಇದೆ ಅಣ್ಣ. ಹಾಗಂತ ಈ ಸಮಾಜದ ಬಗ್ಗೆ ನೀನ್ ಯಾಕನ್ನ ತಲೆ ಕೆಡ್ಸ್ಕೊಳ್ತೀಯ? ನೋಡಣ್ಣ, ಅದನ್ನೆಲ್ಲ ಬಿಟ್ಬಿಡು. ನೋಡು, ನೀನ್ ಬರ್ತೀಯಾ, ನಿನ್ ಜೊತೆ ಊಟ ಮಾಡ್ಬೇಕು ಅಂತ ನಿನ್ ದಾರಿ ಕಾಯ್ತೆ, ನಾನು ಊಟ ಸಹ ಮಾಡಿಲ್ಲ. ಬಾ ಅಣ್ಣ, ಊಟ ಮಾಡೋಣಂತೆ.
ಎಂತ ಹುಚ್ಚಮ್ಮ ನೀನು, ನಾನು ಬರುವವರೆಗೂ ಉಪವಾಸ ಕುಂದಿರುವುದೇ? ನಡಿಯಮ್ಮ, ಊಟ ಮಾಡೋಣ.
ಸರಿ ಅಣ್ಣ, ಬಾ ಅಣ್ಣ.